Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ವೀಡಿಯೋದಲ್ಲಿ ಅಮ್ಮ ಬಂದಿದ್ದರು. ಸೊ ಅಮ್ಮ ಏನೆಲ್ಲ ಅಡುಗೆಗಳು ಮಾಡಿಕೊಟ್ರು ಎಲ್ಲದನ್ನು ಶೇರ್ ಮಾಡಿದ್ದೆ. ಹಬ್ಬಕ್ಕೆ ಏನೆಲ್ಲ ನೈವೇದ್ಯಗಳನ್ನ ಪ್ರಿಪೇರ್ ಮಾಡಿಕೊಂಡ್ರು ಎಲ್ಲನೂ ಶೇರ್ ಮಾಡಿದ್ದೆ. ಆ ವಿಡಿಯೋ ನೋಡಿಲ್ಲ ಅಂದರೆ ಅದನ್ನು ಕೂಡ ನೋಡಿ. ಇವತ್ತು ಗುರುವಾರ ರಾತ್ರಿ ಹೇಗೆಲ್ಲ ಪ್ರಿಪೇರ್ ಮಾಡ್ತೀವಿ ಹಬ್ಬದ ದಿನ ನೈಟ್ ಅಂದರೆ ಬೆಳಗ್ಗೆನೇ ನಾನು ಅಂದ್ಕೊಂಡಿದ್ದೇನು ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ಪೂಜೆ ಮಾಡಬೇಕು ಅಂತ. ಸೊ ಹಾಗಾಗಿ ಯಾವ ಥರ ನಾನು ಪ್ರಿಪ್ರೇಷನ್ ಮಾಡಿಕೊಂಡೆ ಎಲ್ಲದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಹಿಂದಿನ ದಿನವೇ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ರಿಂದ ಸೊ ಇದೊಂದು ಕೆಲಸ ಸ್ವಲ್ಪ ಬೇಗನೆ ಆಯಿತು ಅಂತ ಹೇಳ್ಬೋದು. ಆದರೂ ಕೂಡ ರಾತ್ರಿ ಎಲ್ಲ ಎದ್ದೇ ಎದ್ದೆ ನಿದ್ದೆ ಮಾಡಲಿಲ್ಲ. ಬೇಗ ಬೇಗ ಇದನ್ನೆಲ್ಲನೂ ಒರೆಸಿಟ್ಕೊಂಡು ಆಮೇಲೆ ಫಸ್ಟು ನಾನು ಅಂದ್ಕೊಂಡಿದ್ದು ಹೊರಗಡೆ ಟೇಬಲ್ ಇಟ್ಬಿಟ್ಟು ಮಾಡೋಣ ಅಂತ. ಆಮೇಲೆ ಟೇಬಲ್ ಬೇಡ, ಈ ಸಲ ದೇವ್ರ ಮನೇಲಿ ಇಟ್ಟು ನೋಡೋಣ, ಯಾಕಂದರೆ ಯಾವತ್ತೂ ದೇವ್ರ ಮನೇಲಿ ಇಟ್ಟಿಲ್ಲ ಅಲ್ಲ, ಮೂರು ವರ್ಷದಿಂದ ಹೊರಗಡೆ ಟೇಬಲ್ ಹಾಕ್ಬಿಟ್ಟು ಅಲ್ಲೇ ಪೂಜೆ ಮಾಡಿ ಇಡ್ತಾಯಿದ್ವಿ. ಬಟ್ ಈ ಸಲ ಯಾಕೋ ಇಲ್ಲ, ದೇವ್ರ ಮನೇಲೇ ಇಟ್ಬಿಡೋಣ ಅಂತ ಅನ್ನಿಸ್ತು. ಹಾಗಾಗಿ ಅಲ್ಲೇ ಇಡೋ ಪ್ಲ್ಯಾನ್ ಆಯಿತು. ಆಮೇಲೆ ನೋಡೋಣ ಯಾವ ಥರ ಬರುತ್ತೆ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಅದಾದಮೇಲೆ ಹೂವು ತೊಗೊಂಬಂದಿದ್ದೆ. ಹೂವು ರೇಟ್ಗಳಂತೂ ಕೇಳೋದೇ ಬೇಡ, ಅಷ್ಟು ರೇಟ್ಗಳಿದ್ವು. ಮತ್ತು ಹಾರಗಳು ಅಷ್ಟೇ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಈ ರೇಂಜಲ್ಲಿತ್ತು ಒಂದೊಂದು ಹಾರ ಕೂಡ. ಸೊ ನಾನೇನು ಮಾಡಿದೆ ಅಂತಲೇ ನನಗೆ ತುಳಸಿ, ಶಾಮಂತಿಗೆ ಮತ್ತು ಫ್ಲ ಇದು ರೆಡ್ ರೋಸು ಮೂರು ಒಂದೇ ಇದರ ಒಂದೇ ಹಾರದಲ್ಲಿ ಬರಬೇಕಾಗಿತ್ತು. ಸೊ ಆ ಥರ ನೋಡ್ತಿದ್ದೆ, ಸಿಗಲಿಲ್ಲ ನನಗೆ ಆ ಥರ ಹಾರಗಳು. ಬರೀ ಈ ಶಾಮಂತಿಗೆಲ್ಲೇ ಕಟ್ಟಿದ್ರು ಅಥವಾ ಮಲ್ಲಿಗೆಯಲ್ಲಿ ಕಟ್ಟಿದ್ರು, ಈ ಥರನೇ ಸಿಗ್ತಿತ್ತು. ಹಾಗಾಗಿ ನಾನೇನು ಮಾಡಿದೆ, ತುಳಸಿ ಹಾರ ಒಂದು ತಗೊಂಡೆ, ಹೇಗೋ ದೇವ್ರಿಗೆ ಇಡಬೇಕಲ್ಲ ಅಂತ ಹೇಳಿ ತುಳಸಿ ಹಾರ ಒಂದು ತಗೊಂಡು, ಹಾಗೆಯೇ ಶಾಮಂತಿಗೆ ಮತ್ತು ರೆಡ್ ರೋಸ್ ತೊಗೊಂಡು ಬಂದಿದ್ದೆ. ಅದ್ರಲ್ಲಿ ನಾನೇ ಹಾರ ಪೋಣಿಸ್ಬಿಡೋಣ ಅಂತ ಹೇಳಿಬಿಟ್ಟು ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಹಾರನ ಪೋಣಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವ ಥರ ಬಂದಿತ್ತು, ನನಗೆ ಯಾವ ಥರ ಯಾವ ಥರ ನಾನು ದೇವ್ರಿಗೆ ಹಾಕಬೇಕು ಹೂವು ಅಂತ ಅಂದ್ಕೊಂಡಿದ್ದು ಅದೇ ಥರನೇ ಬಂದಿತ್ತು. ಸೊ ಚೆನ್ನಾಗಿತ್ತು ನೋಡೋದಕ್ಕೆ. ಗ್ರೀನ್ ಕಲರು, ಎಲ್ಲೋ ಮತ್ತು ರೆಡ್ಡು, ಇದು ಮೂರು ಕೂಡ ದೇವ್ರಿಗೆ ತುಂಬಾ ಇಷ್ಟ ಅಲ್ಲ. ತುಳಸಿ ಹಾರ ತುಳಸಿ ಹಾಕಲೇಬೇಕು, ಹಾಗೆಯೇ ರೆಡ್ ರೋಸು ಹಾಕಲೇಬೇಕು. ಸೊ ಈ ಥರ ಕಾಂಬಿನೇಷನಲ್ಲಿ ಹಾರ ಒಂದು ಮಾಡಿ ಹಾಕಬೇಕು ಅಂತ ಅನ್ಕೋತಾ ಇದ್ದೆ. ಫೈನಲಿ ತುಂಬ ಚೆನ್ನಾಗಿ ಬಂತು ಹೂವು ಕೂಡ, ಹಾರನೂ ಅಷ್ಟೇ ದೇವ್ರಿಗೆ ಕರೆಕ್ಟಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೂ ಕೂಡ. ಸೊ ನೋಡಿ ಈ ಥರ ಕಟ್ತಾಯಿದ್ದೀನಿ. ಸೊ ಮೂರು ಶಾಮಂತಿಗೆ ಒಂದು ರೆಡ್ ರೋಸು, ಮೂರು ಶಾಮಂತಿಗೆ ಒಂದು ತುಳಸಿ, ಈ ಥರ ಹಾಕಿ ನಾನು ಕಟ್ತಾಯಿದ್ದೆ. ಸೊ ಯಾವತ್ತೂ ಕಟ್ತಾ ಯಾವಾಗಲೂ ಕಟ್ಟಿ ಏನು ಅಭ್ಯಾಸ ಏನಿಲ್ಲ, ಇವತ್ತು ಯಾಕೋ ಕಟ್ಟಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇದೊಂದು ಕೆಲಸನ ಮಾಡಿಕೊಂಡೆ. ನಾರ್ಮಲಾಗಿ ಹೂವು ಕಟ್ಟೋಕ್ಕೆ ಬರುತ್ತೆ, ಇದು ಮಲ್ಲಿಗೆ ಹೂವು ಹಾರ, ಮಲ್ಲಿಗೆ ಹೂವಿನ ಮಲ್ಲಿಗೆ ಹೂವೆಲ್ಲ ಕಟ್ಟೋಕ್ಕೆ ಬರುತ್ತೆ ನನಗೆ. ತುಂಬ ದಿನಗಳೇ ಆಗೋಗಿತ್ತು, ಬಟ್ ಹಾರ ಪೋಣಿಸಿ ಯಾವತ್ತೂ ಅಭ್ಯಾಸ ಇರಲಿಲ್ಲ. ಇವತ್ತು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಟ್ರೈ ಮಾಡಿದೆ. ನೋಡಿ ಚೆನ್ನಾಗಿ ಬಂತು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನಮ್ಮ ಮನೆಗೆ ಬಂದವರೆಲ್ಲರೂ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಸೊ ನಾವೇ ಮಾಡಿ ಹಾಕಿದ್ರೆ ಅದೊಂಥರ ಚೆನ್ನಾಗಿರುತ್ತೆ. ನಾವೇನೋ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ನನಗೇನೋ ಚೆನ್ನಾಗಿ ಕಾಣಿಸ್ತಿದೆ, ಬಟ್ ನೀವು ಹೇಳಬೇಕು. ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಾಗೆ ಅಲ್ವಾ, ಪ್ರತಿಯೊಂದು ನಾವು ನಮ್ಮ ಕೈಯಿಂದ ಮಾಡಿ ಹಾಕ್ತೀವಲ್ವ, ಅದೇ ದೇವ್ರಿಗೆ ತುಂಬ ಪ್ರೀತಿ ಬರುವಂಥದ್ದು. ಸೊ ನಾವು ಎಷ್ಟು ಪ್ರೀತಿಯಿಂದ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀವಿ, ಹಾಗಾಗಿ ಅದು ಒಂಥರ ನನಗೆ ಖುಷಿ ಇದನ್ನೆಲ್ಲ ಮಾಡೋದಕ್ಕೆ. ಸೊ ಹೂವಿನ ಹಾರ ಅಂತೂ ರೆಡಿ ಆಯಿತು. ಈಗ ಸ್ಯಾರಿ ಪ್ಲೀಟಿಂಗ್ ಮಾಡ್ತಾಯಿದ್ದೀನಿ. ನಾನು ಎರಡು ಮೂರು ಥರ ಟ್ರೈ ಮಾಡಿದೆ ಸ್ಯಾರೀಸು, ಅಂದರೆ ಪ್ಲೀಟ್ ಮಾಡೋದಕ್ಕೆ ಯಾವುದೂ ಸೆಟ್ ಆಗಿಲ್ಲ ನನಗೆ. ಸೊ ಆಲ್ಮೋಸ್ಟು ಇವಾಗ ನಾನು ಮತ್ತು ವಿನಯ್ ಎದ್ದಿದ್ವಿ. ಸೊ ಇಬ್ಬರೂ ಸೇರಿಕೊಂಡು ದೇವ್ರಿಗೆ ಅಲಂಕಾರ ಮಾಡೋಣ ಅಂತ ಹೇಳಿಬಿಟ್ಟು ಈಗೆಲ್ಲ ಕೆಲಸ ಆಗಿತ್ತು. ಆಲ್ಮೋಸ್ಟ್ ಊಟ ಎಲ್ಲನೂ ಆಗಿತ್ತು ನೈಟೇ. ಎಲ್ಲ ಅದೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಇವಾಗ ಈ ಕೆಲಸಗಳನ್ನ ಮಾಡಿ ಇದೆಲ್ಲ ಮಾಡೋಷ್ಟೊತ್ತಿಗೆ ರಾತ್ರಿ ಹನ್ನೊಂದು ಗಂಟೆ ಆಗೋಯ್ತು. ಸೊ ಹೂವು ಕಟ್ಟಿ ಊಟ ಮಾಡಿ ಅದಾದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಹಾಲಿಗೆ ಬಂದೆ. ಹಾಲಲ್ಲಿ ಮತ್ತು ದೇವ್ರಿಗೆಲ್ಲ ತೋರಣ ಕಟ್ಟಬೇಕಾಗಿತ್ತು. ಪೂಜಾ ರೂಮ್ಗೊಂದು ಹಾಗೆಯೇ ಬಾಗಿಲ್ಗೊಂದು ತೋರಣ ಕಟ್ಟಬೇಕಿತ್ತು. ಅದನ್ನು ಕೂಡ ವಿನಯೇ ಮಾಡ್ದ, ವಿನಯ್ ತೋರಣ ಕಟ್ಟಿದ. ಅವನ್ನೆಲ್ಲ ರೆಡಿ ಮಾಡಿಕೊಂಡು ಸೊ ನಾನು ಸ್ಯಾರಿ ಪ್ಲೀಟಿಂಗ್ ಮಾಡೋಣ ಅಂತ ಹೇಗೇಗೋ ಟ್ರೈ ಮಾಡ್ತಿದ್ದೆ. ಇದು ಕರೆಕ್ಟಾಗಿ ಬಂದಿಲ್ಲ. ಅಲ್ಲ, ಎರಡು ಮೂರು ಥರ ಟ್ರೈ ಮಾಡಿದೆ, ಕರೆಕ್ಟಾಗಿ ಬಂದಿಲ್ಲ. ಇದೇ ಸ್ವಲ್ಪ ಟೈಮ್ ಹಿಡೀತು ಅಂತ ಅನ್ನಿಸ್ತು. ಆಲ್ಮೋಸ್ಟು ಇದೇ ಒಂದು ಸ್ವಲ್ಪ ಫಸ್ಟ್ ನಾವು ಲಾಸ್ಟಲ್ಲಿರೋ ಪ್ಲ್ಯಾನು ಫಸ್ಟೇ ಮಾಡಿದ್ದಿದ್ರೆ ಇನ್ನೂ ಸ್ವಲ್ಪ ಟೈಮ್ ಉಳೀತಾ ಇತ್ತು. ಬಟ್ ನಾಲ್ಕೈದು ಸಲ ನಾನು ಟ್ರೈ ಮಾಡಿದ್ದಕ್ಕೆ ಅದು ಯಾವುದೂ ಸರಿಯಾಗಿ ಬಂದಿಲ್ಲ. ಕೊನೆಗೆ ವಿನಯ್ ಹೆಲ್ಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಇರಿ ಮಮ್ಮಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು. ಸೊ ನಾನು ಯಾವ್ದ್ಯಾವ್ದು ದೇವ್ರಿಗೆ ಹಾಕಬೇಕು ಅದನ್ನೆಲ್ಲ ಎತ್ತಿ ಸೈಡ್ಗೆ ಇಟ್ಕೊತಾ ಇದ್ದೆ. ಸೊ ಇದನ್ನೆಲ್ಲನೂ ಫಸ್ಟ್ ವರ್ಷ ತೊಗೊಂಬಂದಿದ್ದು ನಾನು ಅಷ್ಟೇ, ಆಮೇಲೆ ತೊಗೊಂಡಿರಲಿಲ್ಲ. ಫಸ್ಟ್ ವರ್ಷ ಏನು ತೊಗೊಂಬಂದಿದ್ದೆ ಅದೇ ಎಲ್ಲನೂ ಇಟ್ಕೊಂಡಿದ್ದೀನಿ, ಇನ್ನೂ ಯಾವುದನ್ನು ಚೇಂಜ್ ಮಾಡಿಲ್ಲ. ಸೊ ಅವನು ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾನೆ. ನಿಜ ಬಹುಶಃ ಹೆಣ್ಮಕ್ಳಿದ್ರೆ ಕೂಡ ನನಗೆ ಎಷ್ಟು ಹೆಲ್ಪ್ ಮಾಡ್ತಾಯಿದ್ರೋ ಇಲ್ಲೋ ಗೊತ್ತಿಲ್ಲ. ವಿನಯ್ ಅಂತೂ ತುಂಬಾ ಹೆಲ್ಪ್ ಮಾಡ್ದ. ಅವನು ಆಲ್ಮೋ ತ್ರೀ ಇಯರ್ಸಿಂದನೂ ಅಷ್ಟೇನೆ ಈ ಥರ ಫಂಕ್ಷನ್ಗಳು ಹಬ್ಬಗಳು ಅಂತಂದರೆ ರಾತ್ರಿ ಎಲ್ಲ ನಮ್ಮಿಬ್ಬರು ಮಕ್ಕಳು ಎದ್ದಿರ್ತಾರೆ. ಸೊ ಇಬ್ಬರು ಮಕ್ಕಳು ಹೆಲ್ಪ್ ಮಾಡ್ತಾರೆ ನನಗೆ. ಬಟ್ ಈ ಸಲ ವಿಜಯ್ ಸ್ವಲ್ಪ ಬೇಗ ನಿದ್ದೆ ಮಾಡಿಬಿಟ್ಟ. ಅವ್ನು ಮಧ್ಯಾಹ್ನ ಎಲ್ಲ ನಿದ್ದೆ ಮಾಡಿರಲಿಲ್ಲ ಅಂತ ಹೇಳಿಬಿಟ್ಟು ಇವನೇನು ಮಾಡ್ದ, ರಾತ್ರಿ ಎದ್ದಿರ್ಬೇಕಂತ ಅವ್ನಿಗೆ ಗೊತ್ತಿತ್ತು. ಸ್ಕೂಲ್ ಇತ್ತಲ್ಲ ಇಂಡಿಪೆಂಡೆನ್ಸ್ ಡೇಗೆ, ಇಂಡಿಪೆಂಡೆನ್ಸ್ ಡೇ ಸ್ಕೂಲಿಂದ ಬಂದ ತಕ್ಷಣವೇ ಮನೇಲಿ ಊಟ ಮಾಡಿಬಿಟ್ಟು ನಿದ್ದೆ ಮಾಡಿಬಿಟ್ಟಿದ್ದ. ನಿದ್ದೆ ಮಾಡಿ ಆಮೇಲೆ ರಾತ್ರಿ ಎಲ್ಲ ಎದ್ದಿರ್ತೀನಿ ನಿನ್ನ ಜೊತೆ ಅಂತ ಹೇಳ್ಬಿಟ್ಟು ಅವನು ರಾತ್ರಿ ಎಲ್ಲ ಎದ್ದಿದ್ದ. ಹಾಗೆ ಇತ್ತು ಸ್ಯಾರಿ ಪ್ಲೀಟಿಂಗ್ ಎಲ್ಲನೂ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದ.
ಸೊ ಫೈನಲಿ ಒಂದು ಫಿಕ್ಸ್ ಆಯಿತು, ಇದೇ ಥರ ಮಾಡೋಣ ಅಂತ ಹೇಳಿಬಿಟ್ಟು. ಅದೇನೇ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು, ಅವನಿಗೂ ಇಷ್ಟ ಆಯಿತು. ಇದೇ ಚೆನ್ನಾಗಿದೆ ಮಮ್ಮಿ, ಇದನ್ನೇ ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಅದನ್ನು ಡಿಸೈಡ್ ಮಾಡಿದ್ವಿ ಲಾಸ್ಟ್ಗೆ. ಸೊ ಸ್ಯಾರಿ ತುಂಬಾ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಇದನ್ನೇ ಫೈನಲ್ ಮಾಡಿದ್ವಿ ಇದೇ ಥರ. ಇನ್ನೂ ಕಳಶಕ್ಕೆ ನೀರು ತುಂಬಿಲ್ಲ, ಜಸ್ಟ್ ಖಾಲಿ ಕಳಶ ಅಷ್ಟೇ ಅದು. ಕಳಶಕ್ಕೆ ಇನ್ನೂ ನೀರು ಹಾಕಿಲ್ಲ, ಯಾಕಂದರೆ ಹನ್ನೆರಡು ಗಂಟೆ ಇನ್ನೂ ಆಗಿರಲಿಲ್ಲ. ನಾನು ಹನ್ನೆರಡು ಗಂಟೆ ನಾನು ಒಂದು ಎರಡು ಗಂಟೆ ಹಂಗೆ ನೀರು ತುಂಬಿಸೋಣ ಅಂತಲೇ ಅಂದ್ಕೊಂಡಿದ್ದಿದ್ದು, ಯಾಕಂದರೆ ಈ ನೆಕ್ಸ್ಟ್ ಡೇಗೆ ಬೀಳುತ್ತಲ್ವ, ಹಾಗಾಗಿ ಎರಡು ಗಂಟೆವರೆಗೂ ಹೆಂಗೂ ಎದ್ದೇ ಇರ್ತೀವಿ, ಇನ್ನೂ ತುಂಬ ಕೆಲಸಗಳಿದೆ ಅಂತ ಹೇಳ್ಬಿಟ್ಟು. ಈಗ ಆಲ್ಮೋಸ್ಟು ಹನ್ನೆರಡು ಗಂಟೆ ಹತ್ತತ್ರನೇ ಆಗಿದೆ. ಇದು ಫೈನಲ್ ಆಯಿತು ಲಾಸ್ಟಿಗೆ. ನೋಡಿ, ಈ ಸ್ಯಾರಿ ನಾನು ತರಿಸಿದ್ದು ಬಂದು ರಿತು ಫ್ಯಾಷನ್ಸ್ ಅವ್ರ ಕಡೆಯಿಂದ, ರಂಜಿನಿ ಅಂತ ಹೇಳ್ಬಿಟ್ಟು. ಅವರ ವಾಟ್ಸಪ್ ನಂಬರ್ ಕೂಡ ನಾನು ಶೇರ್ ಮಾಡಿರ್ತೀನಿ. ನಿಮಗೂ ಬೇಕಂದರೆ ಇದೇ ಥರ ಸ್ಯಾರೀಸ್ ಅವ್ರ ಹತ್ರ ತುಂಬಾ ಇರುತ್ತೆ, ತರಿಸ್ಕೋಬೋದು. ಮತ್ತು ಸ್ಯಾರಿನೂ ಅಷ್ಟೇ, ನಾವು ಹೇಗೆ ಉಡ್ತೀವೋ ಅದೇ ಥರ ಇತ್ತು. ಸಾಫ್ಟ್ ಸಿಲ್ಕ್ ಇತ್ತು, ಕಲರು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಲ್ಲ, ಆ ಕಡೆ ಈ ಕಡೆ ಗ್ರೀನ್ ಕಲರು, ಸೆಂಟ್ರಲ್ಲಿ ಪಿಂಕ್ ಕಲರ್ ಬಂದಿದೆ ಅಲ್ವಾ, ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನೇನು ಮಾಡಿದೆ, ರಾತ್ರಿ ಹನ್ನೆರಡು ಗಂಟೆ ಮೇಲೆ, ಆಲ್ಮೋಸ್ಟ್ ಇವಾಗ ಹನ್ನೆರಡೂವರೆ ಒಂದು ಗಂಟೆ ಆಗ್ತಾಯಿದೆ. ಇವಾಗ ನಾನೇನು ಮಾಡಿದೆ, ದೇವ್ರಿಗೆಲ್ಲನೂ ಆ ಫೋಟೋಗಳಿಗೆಲ್ಲನೂ ಹಾರಗಳು ಹಾಕಿ ಬಾಳೆಕಂಬನ ಫಿಕ್ಸ್ ಮಾಡಿಬಿಟ್ಟು, ಹಾಗೆಯೇ ಕಳಶನ, ಅಂದರೆ ಇನ್ನೂ ನೀರು ತುಂಬಿಲ್ಲ, ಕಳಶನ ಮಾತ್ರ ಇಟ್ಟಿದ್ದೀನಿ ಅಷ್ಟೇನೆ. ನೀರಿನ್ನೂ ಆಮೇಲೆ ತುಂಬೋಣ ಅಂತ ಹೇಳಿಬಿಟ್ಟು ಇಷ್ಟು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮುಖ ದೇ ಮುಖ ಪದ್ಮ ಇದೆ ಅಲ್ವಾ, ಸೊ ದೇವರಿಗೆ ಅಲಂಕಾರನ ಮಾಡ್ತೇನೆ. ಇದು ನಂಗೆ ತುಂಬ ಇಷ್ಟವಾದಂಥ ಕೆಲಸನೇ, ಯಾಕಂದರೆ ಪ್ರತಿ ವರ್ಷವೂ ನಾನು ಇದಕ್ಕೆ ಟೈಮ್ ತಗೊಳ್ತೀನಿ. ಸೊ ಟೈಮ್ ತಗೊಂಡು ನೀಟಾಗಿ ಮಾಡಬೇಕು, ಕಣ್ಣುಗಳು ಚೆನ್ನಾಗಿ ಬರಬೇಕು, ಹಾಗೆ ಫೇಸು ಅಷ್ಟೇ ನೋಡ್ತಾ ಇದ್ದರೆ ಒಂದು ರೀತಿ ಚೆನ್ನಾಗಿ ಕಾಣಬೇಕು ಅಂತ ಯಾವಾಗಲೂ ಅನ್ಕೋತಾ ಇರ್ತೀನಿ. ಹಾಗಾಗಿ ಇವಾಗ ನೀಟಾಗಿ ಕಣ್ಣುಗಳು ಹಾಗೆಯೇ ತುಟಿಗಳಿಗೆ ಬಣ್ಣ ತೊಗೊಂಬಂದಿದ್ನಲ್ಲ ಅದು ಎಲ್ಲನೂ ನೀಟಾಗಿ ಹಾಕಬೇಕು ಅಂತ ಒಂದು ಆಸೆ ನನಗೆ. ಯಾಕಂದರೆ ನನಗೆ ಇದೆಲ್ಲ ಮಾಡೋಕ್ಕೆ ಇಷ್ಟನೇ, ನನಗೆ ಮೇಕಪ್ ಮಾಡ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ, ಆದರೆ ಬೇರೆಯವ್ರಿಗೆ ಮೇಕಪ್ ಮಾಡೋದಕ್ಕೆ ಇಷ್ಟ. ಅದರಲ್ಲೂ ಮನೇಲಿ ಮಕ್ಕಳಿತ್ತು ಅಂದರೆ ಅವ್ರಿಗೆಲ್ಲ ಮಾಡೋದಕ್ಕೆ ಇಷ್ಟನೇ. ಬಟ್ ಏನು ಮಾಡಲಿ, ನನಗೆ ಹೆಣ್ಮಕ್ಳಿಲ್ವಲ್ಲ, ಹಾಗಾಗಿ ವರ್ಷಕ್ಕೊಂದ್ಸಲ ಬರೋವಂಥ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಸೇಮ್ ನನಗೆ ಹೆಣ್ಮಕ್ಳಿದ್ರೆ ಯಾವ ಥರ ನಾನು ರೆಡಿ ಮಾಡ್ತಿದ್ದೆ ಅದೇ ಥರ ನನಗೆ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಮಾಡ್ತೀನಿ. ಅದು ನನಗೆ ತುಂಬ ಖುಷಿ ಕೊಡೋವಂಥ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಸೊ ಇವಾಗ ಕಣ್ಣುಗಳನ್ನೆಲ್ಲನೂ ನೀಟಾಗಿ ಬಿಡಿಸ್ತಾ ಇದ್ದೀನಿ. ಇದಕ್ಕೂ ಕೂಡ ವಿನಯ್ ಹೆಲ್ಪ್ ಮಾಡ್ತಾಯಿದ್ದ. ಸೊ ಎಲ್ಲಾದರೂ ಆ ಕಡೆ ಈ ಕಡೆ ಕಣ್ಣದು ಏನಾದರೂ ಪ್ರಾಬ್ಲಮ್ ಇದೆಯಾ ಅಂದರೆ ಆ ಕಡೆ ಈ ಕಡೆ ಏನಾದರೂ ಆಗಿದೆಯಾ, ಯಾವ್ದು ಕಣ್ಣು ಜಾಸ್ತಿ ಕಾಣಿಸ್ತಿದೆ, ಚಿಕ್ಕದಾಗಿ ಕಾಣ್ತಿದೆಯಾ, ದೊಡ್ಡದಾಗಿ ಕಾಣ್ತಿದೆಯಾ, ಇದೆಲ್ಲನೂ ಅಬ್ಸರ್ವ್ ಮಾಡಿ ಹೇಳ್ತಾ ಇದ್ದ. ನಾನು ಅದ್ರ ತಕ್ಕಂಗೆ ಆ ಕಣ್ಣುಗಳೆಲ್ಲನೂ ಬಿಡಿಸ್ತಾ ಇದ್ದೆ. ಯಾವಾಗಲೂ ತುಂಬ ಸ್ವಲ್ಪ ಸಣ್ಣಕ್ಕೇ ಕಣ್ಣುಗಳು ಬರೀತಿದ್ದೆ, ಬಟ್ ಈ ಸಲ ಒಂದು ಸ್ವಲ್ಪ ದಪ್ಪ ಬಿಡಿಸಿದ್ದೆ ಕಣ್ಣು. ಅದು ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಣ್ಣುಗಳಂತೂ. ಲೈಟ್ಸ್ ಎಲ್ಲ ಲೈಟಿನ ಬೆಳಕಲ್ಲಂತೂ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು ನೋಡೋದಕ್ಕೆ, ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಆ ಥರ ಇತ್ತು. ನನಗಂತೂ ಖುಷಿ ಆಯಿತು. ಸೊ ಇನ್ನೂ ಒಂದು ಸ್ವಲ್ಪ ಅಲಂಕಾರಗಳು ಬಾಕಿ ಇದೆ, ಎಲ್ಲನೂ ಅಲಂಕಾರಗಳು ಮಾಡಬೇಕು. ಇನ್ನು ವ್ರತದ ದಾರಗಳನ್ನು ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ವ್ರತದ ದಾರ, ಕಂಕಣದ ದಾರ, ಮತ್ತು ಇನ್ನು ಅದನ್ನೆಲ್ಲನೂ ರೆಡಿ ಮಾಡ್ಕೋಬೇಕಿತ್ತು, ಮಾಂಗಲ್ಯ ಇದೆಲ್ಲನೂ. ಅದಕ್ಕೇ ಆಗೋಯ್ತು ಟೈಮ್ ಹತ್ತತ್ರ ಎರಡು ಗಂಟೆ ಹತ್ತತ್ರ ಆಯಿತು ಇವೆಲ್ಲ ಆಗೋಷ್ಟೊತ್ತಿಗೆ. ಸೊ ಎಲ್ಲನೂ ನಾನು ಪ್ರಿಪೇರ್ ಮಾಡ್ಕೊಳ್ಳೋಷ್ಟೊತ್ತಿಗೆ ತುಂಬ ಒಂದು ಎರಡು ಗಂಟೆ ಎರಡೂವರೆ ಹತ್ತತ್ರ ಆಯಿತು. ವ್ರತದ ದಾರಗಳು ಎಲ್ಲನೂ ಪ್ರಿಪೇರ್ ಮಾಡೋಷ್ಟೊತ್ತಿಗೆನೇ ಎರಡೂವರೆ ಹತ್ತತ್ರ ಆಗೇ ಹೋಗಿತ್ತು. ಆಮೇಲೆ ಮತ್ತೆ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ನೀಟಾಗಿ ಗುಡಿಸ್ದೆ, ಆವಾಗಲೇ ಗುಡಿಸಿಟ್ಟೆ. ಆಮೇಲೆ ಅದೆಲ್ಲ ಗುಡಿಸೋಷ್ಟೊತ್ತಿಗೆ ಮೂರು ಗಂಟೆ ಆಗೋಯ್ತು. ಮೂರು ಗಂಟೆ ಆದಮೇಲೆ ಇನ್ನೇನು ಮಾಡೋದು, ಇನ್ನು ಆ ಟೈಮಲ್ಲಿ ಏನು ನಿದ್ದೆ ಮಾಡೋದು ಅಂತ ಹೇಳಿಬಿಟ್ಟು ಇನ್ನು ಹೀಟ್ರ್ ಹಾಕಿದೆ. ಹಾಗೇ ಅದು ಹೀಟ್ರ್ ಆಗೋಷ್ಟೊತ್ತಿಗೆ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಬಂದೆ. ಇನ್ನು ಬೇರೆ ಏನಾದರೂ ಕೆಲಸಗಳು ಬಿಟ್ಟಿದ್ದ ನೋಡೋಣ ಅಂತ ಹೇಳಿಬಿಟ್ಟು ಬೇರೆ ಏನೇನು ರೆಡಿ ಮಾಡ್ಕೋಬೇಕೋ ಅದನ್ನೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೆ. ಸೊ ಫೈನಲಿ ನೋಡಿ ಮುಖಪದ್ಮ ಈ ರೀತಿ ಬಂದಿದೆ. ಆಗಲೇ ಒಂದು ಕಣ್ಣು ಸ್ವಲ್ಪ ಚಿಕ್ಕದಾಗಿ ಕಾಣ್ತಿತ್ತು. ಆಮೇಲೆ ಮತ್ತೆ ಅದನ್ನು ರೆಡಿ ಮಾಡಿದೆ. ಮತ್ತು ದೇವ್ರ ಸಾಮಾನುಗಳಿಗೆಲ್ಲನೂ ಯಾವುದ್ಯಾವ್ದಕ್ಕೆ ಬೊಟ್ಟಿಡಬೇಕು ಅದನ್ನೆಲ್ಲನೂ ಇಟ್ಟೆ. ಹಾಗೆಯೇ ನನಗೆ ಐದು ಪ್ಲೇಟ್ ಜೋಡಿಸ್ಬೇಕು ಅಂತ ಇದ್ದಿದ್ದು, ಹಾಗಾಗಿ ಐದು ಪ್ಲೇಟ್ಗೆ ಜಾಗ ಸಾಕಾಗುತ್ತಾ ಅಂತ ನೋಡ್ತಾ ಇದ್ದೆ. ಸೊ ಅದಕ್ಕೂ ಕೂಡ ಕರೆಕ್ಟಾಗಿ ಫಿಟ್ ಆಯಿತು, ಐದು ಪ್ಲೇಟ್ಸ್ ಜೋಡಿಸೋ ಜೋಡಿಸೋಷ್ಟು. ಅದನ್ನು ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಒಟ್ಟಿನಲ್ಲಿ ಎಲ್ಲನೂ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಈಗ ಮೂಗ್ಬಟ್ಟನ್ನು ಇಡ್ತಾಯಿದ್ದೀನಿ. ಸೊ ಇದು ಒಂದು ರೀತಿ ಕಳೆ ಕೊಡುತ್ತಲ್ವ ಮೂಗ್ಬಟ್ಟು ಇಟ್ಟರೆ. ನನಗೆ ಇನ್ನೂ ಒಂದು ಇಷ್ಟ, ಕೆಳಗಡೆ ಒಂದು ಮೂಗ್ಬಟ್ಟು ಬರುತ್ತಲ್ವ, ಅದನ್ನು ಹಾಕಬೇಕು ಅಂತ. ಸೊ ನೋಡೋಣ, ಅದು ನೆಕ್ಸ್ಟ್ ಯಾವಾಗಲಾದರೂ ಟ್ರೈ ಮಾಡಬೇಕು ಅದನ್ನು ಕೂಡ. ಸೊ ಇವಾಗ ಫೈನಲಿ ಅಲಂಕಾರ ಎಲ್ಲನೂ ಮುಗ್ದಿದೆ. ಇನ್ನು ಈ ರೀತಿ ಇಟ್ಟು ನೋಡಿದೆ, ಬಟ್ ಯಾಕೋ ಅದು ಚೆನ್ನಾಗಿ ಕಾಣಲಿಲ್ಲ ನನಗೆ, ಮತ್ತೆ ತೆಗೆದುಬಿಟ್ಟೆ. ಯಾಕೋ ಚೆನ್ನಾಗಿ ಕಾಣ್ತಿಲ್ಲ, ತುಂಬ ಓವರ್ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತೆಗೆದುಬಿಟ್ಟೆ. ಅದಾದಮೇಲೆ ಈಗ ನೋಡೋಣ, ಸೈಡು ಸೈಡ್ ಓಲೆ ಥರ ಇಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇಟ್ಟೆ. ಅದಾದಮೇಲೆ ಈಗ ದೇವರಿಗೆ ಓಲೆಗಳನ್ನ ಹಾಕ್ತಾಯಿದ್ದೀನಿ. ಸೊ ಓಲೆಗಳೆಲ್ಲ ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿತ್ತು. ಇನ್ನು ಕಳಶ ಎಲ್ಲ ಕೂರಿಸಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣ್ತಿರತ್ತೆ ದೇವರು ನೋಡೋದಕ್ಕೆ. ನನಗಂತೂ ತುಂಬ ಕ್ಯೂರಿಯಾಸಿಟಿ ಇತ್ತು, ಯಾವ ಥರ ಕಾಣುತ್ತೆ ಅಂತ ನೋಡಬೇಕು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಎಲ್ಲನೂ ರೆಡಿ ಮಾಡಿಕೊಂಡೆ ರಾತ್ರಿನೇ. ಇವಾಗ ನೋಡಿ ದೇವ್ರಿಗೆ ಇದೆಲ್ಲನೂ ಹಾಗೆ ಸೈಡ್ ಓಲೆಗಳನ್ನ ಕೂಡ ಇಟ್ಟಿದ್ದೀನಿ, ಹಾಗೆಯೇ ಓಲೆಗಳನ್ನ ಹಾಕಿದ್ದೀನಿ. ಎಲ್ಲನೂ ಹಾಕಿದ್ದಾದಮೇಲೆ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಯಾವ ಥರ ಪೂಜೆನ ಮಾಡಿದ್ದೆ ಅಂತ ಹೇಳಿಬಿಟ್ಟು.
ಸೊ ಪೂಜೆ ಎಲ್ಲ ಯಾವ ಥರ ಆಯಿತು ಏನು ಅಂತ ಫೋಟೋ ಅಷ್ಟೇ ಶೇರ್ ಮಾಡಿದ್ದೆ ನಿಮಗೆ. ನಾನು ಯಾವ ಥರ ಪೂಜೆ ಮಾಡಿದೆ ಅದನ್ನೆಲ್ಲ ಇನ್ನೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ದೇವ್ರ ಮುಖ ಪದ್ಮ ಹೇಗಿದೆ, ಹೇಗೆ ಕಾಣ್ತಾ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಫೈನಲಿ ಇಷ್ಟೊಂದು ರೆಡಿ ಮಾಡಿ ಇಟ್ಕೊಂಡೆ ಫ್ರೆಂಡ್ಸ್. ಈಗ ಟೈಮ್ ಆಗಿದೆ ಮೂರು ಗಂಟೆ, ಮೂರುವರೆ ಹತ್ತತ್ರ ಆಗ್ತಿದೆ. ಇವಾಗ ಇಷ್ಟನ್ನು ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ ಮೂರುವರೆ ಆಗೋಯ್ತು ಹತ್ತತ್ರ. ಇಷ್ಟಂತೂ ಎಲ್ಲ ದೇವ್ರುಗಳಿಗೆ ಇದು ಬೊಟ್ಟುಗಳೆಲ್ಲ ಇಟ್ಬಿಟ್ಟು, ಹಾಗೆಯೇ ಗೆಜ್ಜೆ ವಸ್ತ್ರ ಹಾಕಿ ಹೂವೆಲ್ಲ ಹಾಕಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಮತ್ತೆ ಈಗ ಸ್ನಾನ ಮಾಡ್ಕೊಬರ್ಬೇಕು. ಮತ್ತು ಹೋಗಿ ತಲೆಗೆ ಸ್ನಾನ, ಆ್ಯಕ್ಚುಲಿ ನಾನು ಗುರುವಾರ ಕೂಡ ತಲೆಗೆ ಸ್ನಾನ ಮಾಡಿನೇ ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ಕೊಂಡಿದ್ದು. ಹಾಗೆಯೇ ಮತ್ತೆ ಇವಾಗ ಎಲ್ಲನೂ ರೆಡಿ ಮಾಡಿಕೊಂಡು ಮತ್ತು ಹೋಗಿ ಸ್ನಾನ ಮಾಡ್ಕೊಂಬಂದು ಇನ್ನು ಮಿಕ್ಕಿದ್ದು ಪ್ಲೇಟ್ಸ್ ಎಲ್ಲ ಜೋಡಿಸ್ಬೇಕು, ಹಾಗೆ ಕಳಶ ಪ್ರತಿಷ್ಠಾಪನೆ ಮಾಡಬೇಕು, ಇದೆಲ್ಲನೂ ಕೆಲಸಗಳಿದೆ, ಅದನ್ನು ಕೂಡ ಮಾಡ್ಕೋಬೇಕು. ನೋಡೋದಕ್ಕೆ ಇವಾಗ ಸಿಂಪಲ್ ಅಂತ ಅನಿಸುತ್ತೆ, ಬಟ್ ಇದರಿಂದ ಎಷ್ಟು ಕೆಲಸ ಇರುತ್ತೆ, ಎಷ್ಟು ಹಾರ್ಡ್ ವರ್ಕ್ ಇರುತ್ತೆ, ಎಲ್ಲ ಹಬ್ಬ ಮಾಡಿದವ್ರಿಗೆಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗೆಯೇ ಉಪ್ಪಿನ ದೀಪದ ಬಗ್ಗೆ ಕೂಡ ಕೇಳ್ತಾಯಿದ್ರಿ, ಹಚ್ತೀರಾ ಹಬ್ಬದ ದಿನ ಅಂತ ಹೇಳ್ಬಿಟ್ಟು. ಹಬ್ಬದ ದಿನ ಹಚ್ಚೇ ಹಚ್ತೀನಿ ಅಫ್ಕೋರ್ಸ್, ಯಾಕಂದರೆ ಮಹಾಲಕ್ಷ್ಮಿ ಹಬ್ಬ, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಶುಕ್ರವಾರ ಹೇಗೆ ಬಿಡೋಕ್ಕಾಗತ್ತೆ ಉಪ್ಪಿನ ದೀಪ ಅಲ್ವಾ. ಸೊ ಉಪ್ಪಿನ ದೀಪ ಅಂದ್ರೇ ಐಶ್ವರ್ಯ ದೀಪ. ತುಂಬ ಜನ ತುಂಬ ಥರ ಮಾತಾಡ್ಕೊತಾರೆ ಉಪ್ಪಿನ ದೀಪದ ಬಗ್ಗೆ, ಬಟ್ ಗೊತ್ತಿಲ್ಲ, ಅದೆಲ್ಲರೂ ಅವರವರ ಅಭಿಪ್ರಾಯಗಳು, ಅವರವರ ಅನುಭವಗಳಷ್ಟೇನೆ. ಬಟ್ ನನಗಂತೂ ನಾನು ಅವತ್ತಿಂದನೂ ಏನು ಪಾಲನೆ ಮಾಡ್ಕೊಂಬರ್ತಾಯಿದ್ದೀನಿ, ಅದನ್ನು ಬಿಡೋಕ್ಕೆ ನಂಗೆ ಮನಸ್ಸಿಲ್ಲ. ಹಬ್ಬದ ದಿನ ಆದರೂ ಕೂಡ ನಾನು ಅನ್ಸ ಐಶ್ವರ್ಯ ದೀಪ ಅಲ್ವಾ, ಅನ್ಸೇ ಅನಿಸ್ಬೇಕು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲಂಕಾರ ಎಲ್ಲ ಅಂತ ಹೇಳ್ಬಿಟ್ಟು. ಸೊ ಮತ್ತೊಮ್ಮೆ ಹೇಳ್ತೀನಿ, ಈ ಸ್ಯಾರಿ ಮತ್ತು ನಾನು ಜ್ಯುವೆಲ್ರಿ ಹಾಕ್ಕೊಂಡಿದ್ದೆ, ಅದನ್ನೆಲ್ಲ ನಿಮಗೂ ಬೇಕು ಅಂತಂದರೆ ನಾನು ರಿದು ಜ್ಯುವೆಲರ್ಸ್ ಅವ್ರ ನಂಬರ್ನ ಶೇರ್ ಮಾಡ್ತೀನಿ ರಿಸೆಪ್ಷನಲ್ಲಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು ನೀವು. ಸ್ಯಾರಿ ತುಂಬ ಚೆನ್ನಾಗಿತ್ತು, ಬಂದವರೆಲ್ಲ ಹೇಳಿದ್ರು ಅಲಂಕಾರ ಸ್ಯಾರಿ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು. ನನಗಂತೂ ತುಂಬಾ ಖುಷಿ ಆಯಿತು ಎಲ್ಲನೂ ನೋಡಿ. ಸೊ ಕಳಶಕ್ಕೆ ನೀರು ಕೂಡ ಎಲ್ಲನೂ ಹಾಕಿದ್ದಾಗಿದೆ. ಇನ್ನು ಕಳಶ ಪ್ರತಿಷ್ಠಾಪನೆ ಅಂದರೆ ಇನ್ನು ದೇವ್ರನ್ನ ಆಹ್ವಾನ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ಏನೇನು ಐಟಮ್ಸ್ ಬೇಕೋ ಅದನ್ನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳಿ ಕಾಯಿನು, ಅಡಿಕೆ, ಹಾಗೆಯೇ ಮಾವಿನ ಎಲೆ ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ. ಅರಿಶಿನ ಕುಂಕುಮ ಹಾಗೆಯೇ ಎಲ್ಲ. ಸೊ ಎಲ್ಲ ರೆಡಿಯಾಗಿದೆ. ಇನ್ನು ಮನೆ ಕೂಡ ನೀಟಾಗಿ ಎಲ್ಲ ಒರೆಸ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಪ್ರತಿಷ್ಠಾಪನೆ ಆಹ್ವಾನ ಮಾಡಬೇಕು, ದೇವ್ರನ್ನ ಆಹ್ವಾನ ಮಾಡಿ ಕಳಶ ಪ್ರತಿಷ್ಠಾಪನೆನ ಮಾಡಬೇಕು. ಸೊ ಕೆಲವರು ನೀರನ್ನು ರಾತ್ರಿ ಹನ್ನೆರಡು ಗಂಟೆಗೆ ತುಂಬಿಸಿಡ್ತಾರೆ, ಒಂದು ಗಂಟೆ ಎರಡು ಗಂಟೆ ಈ ರೀತಿ ಎಲ್ಲ ತುಂಬಿಸಿಕ್ತಾರೆ. ಸೊ ಇಷ್ಟನ್ನಂತೂ ನಾವು ಹಿಂದಿನ ದಿನನೇ ಎಲ್ಲ ರೆಡಿ ಮಾಡ್ಕೋಬೋದಲ್ವ. ಸೊ ಹಂಗಾಗಿ ಎಷ್ಟು ನಾನು ಹಿಂದಿನ ದಿನ ರೆಡಿ ಮಾಡ್ಕೋಬೇಕು ಅಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇವಾಗ ಏನೇನು ಬೇಕು ಅಷ್ಟೇ ಕಳಶ ಪ್ರತಿಷ್ಠಾಪನೆ ಒಂದು ಮಾಡಿ ಪ್ಲೇಟ್ಸ್ನ ಜೋಡಿಸ್ಬೇಕು, ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ನಾನು ಐದು ಗಂಟೆಗೇ ಪೂಜೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಐದು ಗಂಟೆಯಿಂದ ಆರು ಗಂಟೆ, ಯಾಕಂದರೆ ವ್ರತದ ಕತೆ ಓದಬೇಕು, ಶ್ಲೋಕಗಳು ಹೇಳಬೇಕು, ಅರ್ಚನೆ ಮಾಡಬೇಕು, ಇದಕ್ಕೆಲ್ಲ ಟೈಮ್ ಆಗುತ್ತಲ್ಲ ಒನ್ ಅವರು. ಹಾಗಾಗಿ ಸೊ ನೋಡೋಣ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.